ನಮ್ಮ ಅಪ್ಪ ಅಮ್ಮ, ಅಪ್ಪಂಗೆ ಐವತ್ತೆಂಟು ವರ್ಷ, ಮಮ್ಮಿಗೆ ಐವತ್ತಾರು ವರ್ಷ, ಐವತ್ತು ಇಬ್ಬರು ಹತ್ತು ಸಾವಿರ ಕಷ್ಟಪಟ್ಟು.
ನೋಡ್ರೆ ಸಡನ್ ಆಗಿ ಎರಡು ಸಾವಿರ ಬಾಳೆಹಣ್ಣು ಬೇಕು ಅಂದ್ರೆ ಹೆಂಗ್ ತತ್ತೀರಾ?
And finally we made it guys. ಸಾವಿರ ಮೆಟ್ಲು ನೋಡ್ಕೊಬಿಡಿ. ಯಾರೋ ಡಿಚ್ಚಿ ಹೊಡೆದ್ಬಿಟ್ಟವ್ರಲ್ಲ ಪಾಪ.
ಮಗ ಅಲ್ಲಿ ಬೂಟ್ ಎತ್ಕೋಗು ಅಂದ್ರೆ ಎತ್ಕೋಗಲ್ಲ ಅಂದ್ರೆ ಡಿಕ್ಕಿ ಹೊಡೆದ್ಬಿಡು ಎತ್ತಿದ್ದ.
ಶಿವಕುಮಾರ್ ಓ ಇಡೀ ಮೈಸೂರು ಕಾಣಿಸುತ್ತೆ ಇಲ್ಲಿಂದ ನೋಡಿ. ಇದು ನಮ್ಮ ನೂರು ವರ್ಷ ಹಳೇ ಸಂಪಿಗೆ ಮರ. ಎಷ್ಟು ದೊಡ್ಡದು ನೋಡಿ ಸಂಪಿಗೆ ಮರ.
ಮಾ ಡ್ರೈ ಫ್ರೂಟ್ಸಾ? ಹಂಗೆ ಒಂದು ಚೀಲ ನಾವು ತಗೊಳ.
Hi guys, welcome back.
Welcome back to Saga Stories.
Ashadha ಎಲ್ಲ ಮುಗಿಸ್ಕೊಂಡು ಬಂದಿದ್ದು ನಮ್ಮ ಮನೆಗೆ ಗಗನ್ ಅವರು. ಆ್ಯಂಡ್ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
And ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಇವತ್ತು ಚಾಮುಂಡೇಶ್ವರಿ ಚಾಮುಂಡಿ ತಾಯಿಯ ವರ್ಧಂತಿ, ಚಾಮುಂಡಿ ತಾಯಿ ಹುಟ್ಟುಹಬ್ಬ.
ಹಾಂ
ಸೊ ನಾವು ಬೆಟ್ಟಕ್ಕೆ ಹೋಗಿ ತಾಯಿ ದರ್ಶನ ಮಾಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಜೊತೆಗೆ ನಮ್ಮಮ್ಮ, ಹಾಯ್ ನೋಡಮ್ಮ,
ಹ್ಞೂ ಹಾಯ್.
ಆ್ಯಂಡ್ ನಮ್ಮಕ್ಕ, ಆಮೇಲೆ ನಮ್ಮಪ್ಪ ಶಿವಕುಮಾರ್ ಎಲ್ಲ ಬರ್ತಿದ್ದಾರೆ. ಸ್ವಲ್ಪ ಗಾಡೀಲಿ ಹೋಗಿದ್ದಾರೆ, ಸ್ವಲ್ಪ ಕೆಲಸ ಇದೆ ಅಂತ ಮಧ್ಯೆ ಜಾಯ್ನ್ ಆಗ್ತಾರೆ.
ಅವರಿಬ್ರು ಗಾಡೀಲಿ ಹೋಗಿದ್ದಾರೆ.
ಸೊ ಬನ್ನಿ, ಚಾಮುಂಡಿ ಬೆಟ್ಟಕ್ಕೆ ನಿಮ್ಮನ್ನೂ ಕರ್ಕೊಂಡು ಹೋಗ್ತೀವಿ ತಾಯಿ ಹುಟ್ಟುಹಬ್ಬದ ದಿನ.
ಆ್ಯಂಡ್ ನಾವು ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ.
ಎಸ್, ಎಲ್ಲರಿಗೂ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ನಾವು ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿಗೂ ಆಸೆ ಅಂತ ಬೆಟ್ಟ ಹತ್ಕೊಂಡು ಹೋಗ್ಬೇಕು ಅಂತ, ಗಗನಂದು ಆಸೆ ಇದೆ.
ಬೆಟ್ಟ ಹತ್ಬೇಕು ಅಂತ ಆಸೆ.
ಸೊ ಎಲ್ಲ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಚೆನ್ನಾಗಿರುತ್ತೆ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಇದೇ ರತ ಇದೇ ಥರ ಸಪೋರ್ಟ್ ಮಾಡಿ.
ಗೈಸ್, ನಮ್ಮ ಮೈಸೂರಲ್ಲಿ ಆಷಾಢ ಶುಕ್ರವಾರಕ್ಕೆ ಮತ್ತು ಚಾಮುಂಡಿ ಅಮ್ಮನ ಹುಟ್ಟುಹಬ್ಬಕ್ಕೆ ಎಲ್ಲ ಕಡೆ ಈ ಥರ ಪ್ರಸಾದ ಕೊಡ್ತಿರ್ತಾರೆ. ಫುಲ್ ಫೇಮಸ್ ಇದು. ಸೊ ನಮಗೆ ಇಷ್ಟು ವಾರ ಸಿಕ್ಕಿರಲಿಲ್ಲ
ಟೈಮ್ ಪ್ರಸಾದ ತಿಂತಾ ಇರೋದು ಈ ಮನ್ ಲೈಕ್ ನಾಲ್ಕು ಆಷಾಢ, ನಾಲ್ಕನೇ ಆಷಾಢ ನಾಳೆ.
ಈ ಆಷಾಢದಲ್ಲಿ.
ನಾವು ಒಂದು ಕಡೆನೂ ಪ್ರಸಾದ ತಿಂದಿಲ್ಲ ಇಲ್ಲಿ ತನಕ. ಇವತ್ತು ತಿನ್ನಲೇಬೇಕು ಅಂತ ಪಣ ತೊಟ್ಟಿ ಬಂದು ತಿಂತಾ ಇದ್ದೀವಿ.
ಮನೆ ಅದಕ್ಕೆ ಏನು ಅಡುಗೆ ಮಾಡಿರಲಿಲ್ಲ, ಎಲ್ಲರೂ ಪ್ರಸಾದ ತಿನ್ನಲೇಬೇಕು ಅಂತ ಬಂದ್ವಿ. ಫಸ್ಟ್ ಹೊರಟಂಗೆ ಸಿಕ್ತು ಅರ್ಧ ಕಿಲೋಮೀಟ್ರಲ್ಲಿ. ಸೊ ಇವಾಗ ಪ್ರಸಾದ ತಿನ್ಕೊಂಡು ಹೊರಡಬೇಕು, ಪಾದದ ಹತ್ರ ಹೋಗಿ ಬೆಟ್ಟ ಹತ್ಬೇಕು ಗೈಸ್. ಅದಕ್ಕೆ ಶಕ್ತಿಗೆ ಚಾಮುಂಡೇಶ್ವರಿ ಪ್ರಸಾದ ಇದು. ಹಾಂ, ನಮ್ಮ ಪಾದಯಾತ್ರೆ ಶುರುವಾಗಿದೆ ಇಲ್ಲಿಂದ. ನಾವು
ಕಾರ್ನ ನಾವು ಕಾಲೇಜ್ ಹತ್ರನೇ ನಿಲ್ಲಿಸ್ಬೇಕು, ಇಲ್ಲಿ ಒಳಗಡೆ ಎಂಟ್ರಿ ಇಲ್ಲ because parking ಇಲ್ಲ ಅಂತ.
ನಿಮ್ ಕಾಲೇಜ್ ತೆಗೀದದು.
ಇಲ್ಲ ಇಲ್ಲ ಅಲ್ಲಿ ಜೆ ಎಸ್ ಎಸ್ ಕಾಲೇಜ್ ಐತಲ್ಲ, ಅಲ್ಲಿ ಅಲ್ಲಿ ಪಾರ್ಕ್ ಮಾಡಿದೀವಿ ಗೈಸ್. ಶುರು ಮಾಡಿದ್ವಿ, ಬರಿಗಾಲಲ್ಲಿ ಶುರು ಮಾಡಿದ್ವಿ. ಫುಟ್ವೇರೆಲ್ಲ ಕಾರಲ್ಲೇ ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ಶಿವಕುಮಾರ್ ನಮ್ಮಪ್ಪ ಆಲ್ರೆಡಿ ಅಲ್ಲಿ ಇದ್ರ ಹತ್ರ ಹೋಗಿದ್ದಾರೆ, ಮೆಟ್ಲ ಹತ್ರ. ಸೊ ಅವ್ರನ್ನ ಜಾಯ್ನ್ ಆಗಿ ನಮ್ಮ ಹತ್ತ ಜರ್ನಿನ ಶುರು ಮಾಡಬೇಕು. See,
rush ಇಲ್ಲದೆ ಇದ್ರೆ ಸಾಕು ಅಂತ ಕೇಳ್ಕೊತೀವಿ.
that is not possible. Rush ಇದ್ದೇ ಇರ್ತಾರೆ ನಾಳೆ.
ಅಲ್ಲ, ಮೆಟ್ಲು ಹತ್ತಕ್ಕೆ ರಶ್ ಇಲ್ಲದೆ ಇದ್ರೆ ಸಾಕು.
ಹಾಂ, ರಮ್ಮನ ಬರಬೇಕಿತ್ತು, ಕಾರಣ ಅಂತ ಕ್ಯಾನ್ಸಲ್ ಆಗಿದೆ. ಆ್ಯಂಡ್ ಇವಾಗ ನಾವು ಹೊರಟಿದ್ದೀವಿ. ಆ್ಯಂಡ್ ಇನ್ನೊಂದೇನು ಹೇಳ್ಬೇಕಂತಂದರೆ, ಹಾಂ, ನಾಳೆ ಫುಲ್ ಇನ್ನೂ ರಶ್ ಇರ್ತಾರೆ. ಕೊನೆ ಆಷಾಢ ಅಂದ್ಬಿಟ್ಟು ನಾವು ಇವತ್ತೇ ಹೊರಟಿದ್ದೀವಿ ಗುರುವಾರ. ನಾಳೆ ಲಾಸ್ಟ್ ಆಷಾಢ, ಯಾರ್ಯಾರು ಆಗಿಲ್ಲ ಅವರೆಲ್ಲ ಟ್ರೈ ಮಾಡ್ತಾರೆ ಬರೋಕ್ಕೆ. ಸೊ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತ ನಾವು ಇವತ್ತು ಮಧ್ಯಾಹ್ನ ಮೇಲೆ ಹೊರಟಿದ್ದೀವಿ. ಸೊ ಬನ್ನಿ ಗೈಸ್, <laughs> ನಾವು ಅಲ್ಲೇ ಪ್ರಸಾದ ತಿಂದ್ವಿ. ಶಿವಕುಮಾರ್ ನೋಡಿ ಇಲ್ಲಿ ಪ್ರಸಾದ ತಿಂತವನೆ, ನಮಗೆ ರೆಡ್ ಹ್ಯಾಂಡ್ ಆಗಿ ಸಿಗ್ತಾ ಇದಾರೆ. ಶಿವಕುಮಾರ್, ಓ ಶಿವಕುಮಾರ್,
ಏ ನಾನು ಬೇಡ, ಇದು ನಂಗೆ ಆಗ್ಲೇ ತುಂಬಾ ಐತೆ ಹೊಟ್ಟೆ ಅಂದ್ರೆ ಬಿಡ್ತಾ ಇಲ್ಲ ಕಣ.
ಏಯ್ ತಿನ್ನು.
ತಿನ್ನು, ಏಯ್, ನಡಿ ತಿನ್ನು.
ತಿನ್ನು ತಿನ್ನು ಅಂತ ತಿನ್ನಿಸ್ತಾರೆ ಕಣ, ಹತ್ತು ದಿನ ಇಲ್ಲ.
ಹೆಂಗೆ ವಾ, ಇಷ್ಟೇ ಇಷ್ಟೇ.
ಅಲ್ಲಿ ಆರ್ ಟಿ ಒ ಸರ್ಕಲ್ ಹತ್ರ ಒಂದು ತಿಂದ್ವಿ ಫಸ್ಟು. ನಾನ್ ಕರೆಕ್ಟಾಗಿ ತಿಂದೆ, ಇವ್ರು ಕಮ್ಮಿ ತಿಂದ್ಬಿಟ್ರು. ಇದು ತಿನ್ನವ ಅಂದ್ರು, ನೋಡ್ರೆ ನಂಗೆ ಬೇಡ ಅಂದ್ರೆ ತಿನ್ನು ತಿನ್ನು ಬಿಡ್ತಾ ಇಲ್ಲ.
ಮಾ ಎರಡನೇ ಟೈಮ್ ಅಂತೆ, ಸೆಕೆಂಡ್ ರೌಂಡು. ಏ ಮೆಟ್ಲತ್ತಕ್ಕಾಗಲ್ಲ
ಎಲ್ದಿದ್ರಿ ಫಸ್ಟು? ಕಲರ್ ಕಮ್ಮಿ, ಆ ಕಡೆ ಹೋಗಿ ಕಲರ್ ಚೆನ್ನಾಗೈತೆ.
ಜಾಸ್ತಿ ಹಾಕ್ಬಿಡವ್ರೆ.
ಗೈಸ್. ಇಲ್ಲಿ ಒಂದು ಹತ್ತು ಕಡೆ ಕೊಡ್ತವ್ರೆ ಪ್ರಸಾದನ. ಇವತ್ತು ಎಲ್ಲ ಕಡೆ ಬರ್ತ್ಡೇ ಸೆಲೆಬ್ರೇಷನ್ ಚಾಮುಂಡೇಶ್ವರಿದು.
ಇಲ್ಲಿ ಹೆಂಗೆ ಗೊತ್ತಾ, ಬೇರೆ ಬೇರೆ ಎಲ್ಲೆಲ್ಲಿಂದನೂ ತಗೊಬರ್ತಾರೆ, ತಗೊಬಂದು ಇಲ್ಲಿ ಕೊಟ್ಬಿಟ್ಟು ಹೋಗೋದು.
ಹೌದು. ಹಾಂ, ಇವಾಗ ಬೆಟ್ಟದ ಹತ್ರ ಬಂದ್ವಿ ಗೈಸ್. ಅಂದರೆ ಬೆಟ್ಟದ ಪಾದದ ಹತ್ರ, ಮೆಟ್ಲತ್ರ. ಮೆಟ್ಲತ್ತಕ್ಕೆ ಇವಾಗ ಶುರು ಮಾಡಬೇಕು. ರೆಡಿ?
ರೆಡಿ
ಚೂಡಿದಾರಲ್ಲಿ ರೆಡಿ? <laughs> ನಾನು ಫಾರ್ಮಲ್ ಪ್ಯಾಂಟ್ ಹಾಕೊಂಡ್ಬಿಟ್ಟಿದ್ದೀನಿ, ಇವನು ಜೀನ್ಸ್ ಪ್ಯಾಂಟ್ ಹಾಕೊಂಡ್ಬಂದವನೆ.
ಅಲ್ಲ, ನಂಗೆ ಗೊತ್ತಿತ್ತು, ಆದ್ರೆ ಅಲ್ಲ ಈಗ ಬರ್ತಾ ಇದ್ನಾ ನಂತರ ಕಾಸು ತಂದಿಲ್ಲ, ನೆಟ್ವರ್ಕ್ ಇದು ಇಲ್ಲ ಕೊಡಕ್ಕೆ ಅವ್ರಿಗೆ.
ಹಾಂ,
ಹಾಕ್ಬಿಟ್ಟು ಹಣ ಚೇಂಜ್ ಕೊಡಿ ಅಂತವ್ರೆ. ಏನ್ ಕೊಡ್ಲಿ ಮಗ?
ತರ್ಬೇಕಣ ನೀವು ಇಂಥವ್ರಿಗೆಲ್ಲ ದಾನ ಧರ್ಮ ಮಾಡೋಕೆ. ದುಡ್ಡಿರೋರು ದುಡ್ಡಿರೋರು ದಾನ ಮಾಡಿ.
ದುಡ್ಡಿರೋರು ಮಾಡ್ಬೇಕು, ನಾವೆಲ್ಲ ಬನ್ನಿ.
<laughs> ಇವನ್ ದುಡ್ಡಿಲ್ಲ, ಊಟ್ಗಳಿಗೆ ಸಾವುಕಾರ ಗೈಸಿನೋ ನೋಡಿ ಹೆಂಗ್ ಆಡ್ತಾನೆ. ನಮ್ಮ ಮುಂದೆ ಆ್ಯಕ್ಟಿಂಗ್ ಮಾಡೋದು, I T ಅವ್ರು ರೈಡ್ ಮಾಡ್ಬಿಡ್ತಾರೆ ಅಂತ.
ಅವ್ರಿಗೂ ಇದ್ದಾಗ್ಲೇ ಸಿಗಲ್ಲ.
ಹಾಂ, ಸೊ ಮನೆ ನಮ್ಮ ಜೊತೆ ಮೆಟ್ ಮೆಟ್ಲತ್ತಣ, ನಿಮ್ಗೂ ಹತ್ತಿಸ್ತೀವಿ ಮೆಟ್ಲನ್ನ.
ಓಹೋ, ಹಂಗ ಸಾವಿರ ಮೆಟ್ಲು ತೋರ್ಸೆ ಕಣ ಮೇಲೆ ನೋಡಕ್ಕಾಗಲ್ಲ.
ಏ ತೋರಿಸ್ತೀನಿ.
ಅಲ್ಲಿ ಕೋತಿ
ಗಗನ ಫೇವ್ರೆಟ್ ಕೋತಿ. ಉಯ್ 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 ಉಯ್. ಹ್ಞೂ ಹ್ಞೂ ಬಾಳೆಹಣ್ಣು ಫೇವ್ರೆಟ್ ಫುಡ್.
ಬಾಳೆಹಣ್ಣು ಎತ್ಕೊಂಡು ಹೋಗಕ್ಕೆ.
ನೋಡಿ ಗೈಸ್, ಎಷ್ಟು ರಶ್ ಇದೆ. ಅಷ್ಟರಲ್ಲಿ ನಾವು ಕಷ್ಟಪಟ್ಟು ಹತ್ತಬೇಕು. ಎಲ್ಲ ಕುಂಕುಮ ಅರ್ಶಿನ ಎಲ್ಲ ಹಚ್ಕೊಂಡು ಹತ್ತಾರೆ.
ಕಮ್ಮಿನೇ ಅಲ್ವಾ,
ಅದಕ್ಕೊಂದು ಬಾಳೆಹಣ್ಣು ಕೊಡ್ತೀನಿ ಬಾಯ್ಲಿ.
ಬೆಳಗ್ಗೆ ಇನ್ನೂ ತುಂಬಾ ಇರ್ತಾರಲ್ವಾ, ಈಗಲೇ ಕಮ್ಮಿ.
ಎಲ್ಲೈತೆ ಕರಿಯೋದು ಹೆಂಗೆ ಕೋತಿನ? ಹೊಂಟೈತೆ ಬಿಡು, ಇಲ್ಲ ಐತಲ್ಲ ತಗೋ, ಅಕ್ಕ ಕೊಡ್ತಾರೆ ಪ್ರೀತಿಯಿಂದ ಇಸ್ಕೋ.
ಬಾಳೆಹಣ್ಣು ತಿಂದು ತಿಂದು ಬೇಜಾರಾಗ್ಬಿಟ್ಟಿರ್ಬೇಕು ಅವಕ್ಕೆ.
ಏ ಬರೀ ಬಾಳೆಹಣ್ಣು ತತ್ತೀರಲ್ಲ ನೀವೇನು ಮನ್ಸ್ರ ನೀವು?
No monkey doesn't care. Ball ನಾನ್ ನೋಡ್ದೇರ ಬಾಳೆಹಣ್ಣು ಬೇಡ ಅಂತ ಅದು
ಇಲ್ಲಿ ಬಿದ್ದಿರೋದು ಎತ್ಕೊಡ್ತೀರ ನಿಮ್ಮ ಆಚೆ ಮನೆ ಬರ್ತೀರ ಅಲ್ಲ, ಅಲ್ಲಿ ಬಿದ್ದಿರೋದು ಎತ್ಕೊಡ್ತಾವಳೆ, ನಮ್ಗೆ ಗೊತ್ತಿಲ್ಲ ಎತ್ಕೊಳಕ್ಕೆ ಅಂತ ಅದು.
ಅದು ಆಷಾಢದಲ್ಲಿ, ಇಲ್ಲಿ ನಾನ್ ನೋಡ್ದಾರ ಬಾಳೆಹಣ್ಣ ಅಂತ ಅದು.
ಹಾ ಏನ ಏನ
ಫ್ರೀಯಾಗಿ ಬಿಡ್ರ ನನ್ನ
ಹೋಗ ಮಾಡೋ, ಅವ್ರ ಜೊತೆಗೆ ಮಾಡೋಗ.
ಹುಡ್ರು ಕುತ್ಕೋಬೇಕು ಅಂದಾರ
ನಮ್ಮ ಅಪ್ಪ ಅಮ್ಮ, ಅಪ್ಪಂಗೆ ಐವತ್ತೆಂಟು ವರ್ಷ, ಮಮ್ಮಿಗೆ ಐವತ್ತಾರು ವರ್ಷ, ಐವತ್ತ ಐವತ್ತು ಐದು ಅನಿಸುತ್ತೆ.
ಐವತ್ತೈದು.
ಇಬ್ಬರು ಹತ್ತತ್ತಾರು ಕಷ್ಟಪಟ್ಟು ಹತ್ತಲೇಬೇಕು ಅಂತ.
ಅವ್ರ ಹತ್ತವ್ರೆ, ಇವನಿಗೆ ಇಪ್ಪತ್ತಾರು ವರ್ಷ ನಾಗೃತಾನ ಆಗ್ಲೇ.
ಆಗ್ಲೂ ನಗರದವನು ಫುಲ್ಲು.
ನೀನ್ ನಗರ್ತಾ ಇಲ್ವಾ? ನೀನ್ ನಗರ್ತಾ ಇಲ್ಲ?
ಯಾರು ನಾವು ನಗರದಲ್ಲಪ್ಪ. ಇನ್ನೂ ಒಂದ್ ಹತ್ತು ಸತಿ ಹತ್ಬಿಡ.
ಅಯ್ಯ ಎಲ್ಲ ಏನ್ ನಾಟಕ ಡವ್ವು.
ಎರಡು ರೌಂಡ್ ತಗೊಂಡ ನಗರ್ತಾ ಇಲ್ಲ.
ಅಯ್ಯೋ, ಎರಡು ರೌಂಡ್ ಬಾತ್ ತಿಂದವನಲ್ಲ. ಸೊ
ಗೌಡ ತಿನ್ಸ್ಬಿಟ್ಟ, ಈಗ ಸುಸ್ತಾ ಇದ್ದಾವೆ.
ಎರಡು ರೌಂಡ್ ಎರಡು ರೌಂಡ್ ತಗೊಂಡ ಅದಕ್ಕೆ ನಗರ್ತಾ ಇಲ್ಲ ಅವ.
ಅಲ್ಲಿ ತಿನ್ಸ್ಬಿಟ್ಟು ಈ ಕ್ಯಾಮ್ರಾ ಹೆಂಗ್ ಹೇಳ್ತಾರೆ.
ನಡ್ರಿ ನಡ್ರಿ ಹತ್ತಿ, ಏನೂ ಆಗಲ್ಲ, ಹತ್ಬೋದು. ಗಗನ ನಮ್ಮನ್ನೆಲ್ಲ ಬಿಟ್ಟು ಫಸ್ಟೇ ಹೋಯ್ತಾಳೆ ಗೈಸ್. ಅಯ್ಯೋ ಅಯ್ಯೋ
ಅವಳ ಪಾಸ್ ಆಗೋಯ್ತಲ್ಲ.
ಶಿವಕುಮಾರ್, ಗಂಧ ಎಲ್ಲ ಹರಿದು ಹೋಯ್ತೈತಲ್ಲೋ.
ಗಂಧ ಹೋಗ್ತಿದ್ಯಾ?
ಹೆಂಗಿತ್ತು ಮೆಟ್ಲು?
ಏನ್ ಹೆಂಗಿತ್ತು?
ಇನ್ನು ಮುಗ್ದೇ ಇಲ್ಲ ಆಗ್ಲೇ. ಹೆಂಗಿತ್ತು? ಏ ಫುಲ್ ಹೆಂಗಿತ್ತು?
ಇನ್ನು ಇನ್ನೂರೈವತ್ತು ಮೆಟ್ಲಾಗಿಲ್ವಾ?
ಇನ್ನೂರಂತೆ
ಇನ್ನೂರಾಗಿದೆ.
ಇನ್ನೂರಾ?
ಹಾಕಿದ್ರೆ ನಾಗಣ್ಣ.
ಇನ್ನೂರಕ್ಕೆ ಎಲ್ಲ ಕಿತ್ಕೊಂಡ್ ಬರ್ತೈತೆ ಗೈಸ್.
ಅದು ಮಧ್ಯಾಹ್ನದ ಹೊತ್ತು ಬಂದಿದೀವಿ, ಬಿಸಿಲು ಮಟ ಮಟ ಮ
ಗಗನ ಕುಂಕುಮ ಹೊಳೆ ಹರಿಸ್ತೋಳೆ ಹಣೆಯಿಂದ.
ಹ್ಞೂ, ದೇವ್ರಿಗೆ ಬಂದ್ಬಿಡ್ತಾನೆ.
ನಮ್ಮಮ್ಮ,
ಓ
ನಮ್ಮ ಸಬ್ಸ್ಕ್ರೈಬರ್ ಒಬ್ರು ನೋಡ್ತೀರಾ ಮೇಡಮ್?
ಚೆನ್ನಾಗಿತ್ತೆಲ್ಲ.
ಓ, ಯಾರು ನಿಮ್ಮ ಫ್ಯಾನ್?
ನಾನು ಸಬ್ಸ್ಕ್ರೈಬರ್ ಅಷ್ಟೆ.
ಇಲ್ಲ, ನಾನು ಪ್ರತಿಯೊಂದು ಮಿಸ್ ಮಾಡಲ್ಲ. ನಮ್ಮ ಮೈಸೂರವ್ರದಂದ್ರೆ ಯಾವ್ದು ಮಿಸ್ ಮಾಡಲ್ಲ, ನಾನು ನೋಡ್ತಾ ಇರ್ತೀನಿ ಎಲ್ಲ.
Thank you madam, thank you. ಎಲ್ಲ ಕೆಂಪಾಗ್ಬಿಟ್ಟಿದೆ, ಎಲ್ಲ ಅರ್ಶಿನ ಕುಂಕುಮ ಹಚ್ಚಿ.
ಕೆಂಪಾದ
Let's go, let's go Shivakumar. ನಡೆಯಪ್ಪ, ಸುಸ್ತಾಯ್ತಾ?
Kumar
ಮುನ್ನೂರು ಮೆಟ್ಲು ಗೈಸ್ ಇಲ್ಲಿಗೆ, ಮುನ್ನೂರು ಮೆಟ್ಲಿಗೆ ಸುಸ್ತಾಗೋಗಿದೆ. ಬಂದ ಮಮ್ಮಿ ಕಷ್ಟಪಟ್ಟವ್ರೆ. ಗಗನ ನೋಡಿ ಅಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಒಬ್ಳೆ ಹೋಯ್ತಾಳೆ. ಶಿವಕುಮಾರ್ ಹೋಗಲ್ಲಿ ನಿಂತಾನೆ.
ನೋಡ್ರೆ ಸಡನ್ ಆಗಿ ಎರಡು ಸಾವಿರ ಬಾಳೆಹಣ್ಣು ಬೇಕು ಅಂದ್ರೆ ಹೆಂಗ್ ತತ್ತೀರಾ?
ಚಾಮುಂಡ ಒಂದು ಮೆಟ್ಲು
ಬಂದು ಆಯ್ಕೊಳ್ಳೋದಂತನಾ?
ಆಯ್ತು ಆಯ್ತು.
ಅಯ್ಯ ಹೆಂಗ್ಲಾ ಮಾಡಿಯಾ ನೀನು?
ಅದು ಅವ್ರಿಗೆ, ಇವ್ರಿಗೆ ಕೇಳಕ್ಕಂಗಿಲ್ಲ.
ಚಾಮುಂಡಮ್ಮ ಶಕ್ತಿ.
ಎರಡು ಸಾವಿರ ಬಾಳೆಹಣ್ಣು ತತ್ತೀರಾ?
ಹಾಂ,
ನೀ ಎರಡು ಸಾವಿರ ಬಾಳೆಹಣ್ಣು ಹೆಂಗ್ಲಾ ಮಾಡ್ತೀಯಾ ಕೇಳಿದ್ರೆ?
ಹೆಂಗಾಕೈತೆ ನೀನು?
ಫುಲ್ ಬೆವ್ರ್ಬೇಕು ನೀನೀಗ, ಬೆವ್ರ್ತಾ ಇದೆಯಾ ಆಲ್ರೆಡಿ.
ನೋಡ್ತಾ ಇದ್ದೀನಿ,
ಎಲ್ಲ ಮಮ್ಮಿ ಅಲ್ಲಿ ನೋಡಿ ಸುಸ್ತಾಗಿ ಕೂತ್ಕೊಬಿಟ್ಟು ಹಾಲ್ಟೆಡ್. ಅಯ್ಯೋ ಪಾಪ,
ಇನ್ನು ಆರ್ನೂರು ಅಷ್ಟೇ ಬನ್ನಿ.
ಆಯ್ತು,
ಆಗೋಯ್ತು ಬನ್ನಿ.
ನಾನೂರಾಗೋಯ್ತಾ?
ನಾನು ಆಯಿತು. ಅಲ್ಲೇ ಅಲ್ಲೇ ಅದೇ ಅಲ್ಲಿ
ಎಲ್ಲಿ? ಇಲ್ಲಿ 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 ನಾನ್ನೂರು, ಇನ್ನು ಆರುನೂರು ಮೆಟ್ಲಷ್ಟೇ ಮೇಲೆ ರೀಚ್ ಆಗೋಯ್ತೀವಿ. ಅರ್ಧ ಬಂದ್ಬಿಟ್ಟಿದೀವಿ.
ಸೈಡ್ ಇಲ್ಲ ಬರೋದು.
ಹೆಂಗ್ ಹೋಗ್ಬೇಕು ನಮ್ಮ ವಯಸ್ಸಲ್ಲಿ?
ಹಾಂ,
ಸಾವಿರ ಎಲ್ಲ ಹತ್ತು ನಿಮಿಷಕ್ಕೆ ಹೋಗ್ಬೇಕು
ಯಾರ
ಹಾಂ, ನೀನು
ಗಗನ.
ವಯಸ್ಸಲ್ಲಿ?
ಇಲ್ಲ ಜಿಮ್ಗೆ ಹೋಗ್ತೀನಿ, ಗಾಡಿ ತಂದು ಹಾಕ್ಬಿಟ್ಟು ಥರ ಇಲ್ಲ ಒಂದು ರೌಂಡ್ ಹತ್ತಿ ಒಂದು ರೌಂಡ್ ಇಳೀರಿ.
ನಮ್ಮ ವಯಸ್ಸಲ್ಲಿ ಮಗ, ಅವ್ರ ಅವ್ರಿಗೆ ಹೇಳ್ತೀನಿ,
ಹಾಂ ಹ್ಞೂ ಮಗ,
ನಿಮ್ಮ ಮಗ ಬರ್ತಾರೆ.
ದರ್ಶನ ಹಾಕ್ಬರಲ್ಲ.
ನಮ್ಮ ವಯಸ್ಸಲ್ಲಿ
ನಮ್ಗೆ ಆಲ್ರೆಡಿ ಟ್ರೆಕ್ಕಿಂಗಲ್ಲಿ ವಾಮಪ್ ಆಗಿದ್ದಿಲ್ಲ ಮಗ.
ಹಾಂ, ಇದಕ್ಕಿಂತ ಜಾಸ್ತಿ ಹೋಗಿದೆ ಟ್ರೆಕ್ಕಿಂಗಲ್ಲಿ.
ಒಳ್ಳೆ ಮಾವು.
ಇಲ್ಲಿ ಸರಿ ಆಗ್ತದೆ ನಮ್ಗೆ ಇವಾಗ. ಅಲ್ಲಿ ವಾಮಪ್ ಮಾಡಿಬಿಟ್ಟು ಅಲ್ಲಿ
ಹಾಂ
ಗಗನ ಈಗ ಹಂಗೆ ಅಂದ್ಲು, ನಾವೀಗ ಅಲ್ಲಿ ಹೋಗಿರೋದಕ್ಕೆ ಇಲ್ಲಿ ಸ್ವಲ್ಪ ಅಷ್ಟು ಸುಸ್ತಾಗ್ತಿಲ್ಲ ಅಂತ.
ಹಾಂ, ಕೈ ಕಾಲು ಕೈ ನೋವು ಬರಲ್ಲ. ಹಾಂ, ನಿಜ ಅದು.
ಆ್ಯಕ್ಚುಲಿ ಉಲ್ಟಾ ಮಾಡ್ಬೇಕಾಯ್ತು, ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊ ಅಲ್ಲಿ ಹೋಗ್ಬೇಕಾಯ್ತು.
ಅಲ್ಲೋಗಾಯ್ತು, ಅಲ್ಲಿ ಸುಸ್ತಾಯ್ತಿರಲಿಲ್ಲ ಅವಾಗ. ಇಪ್ಪತ್ತು ಕಿಲೋಮೀಟರ್ ಹತ್ಬಿಟ್ಟು ಒಂದು ಕಿಲೋಮೀಟರ್ ತಗೊಂಡಿದ್ದೀವಿ. ಸಿಕ್ಸ್ ಹಂಡ್ರೆಡ್ ಮೆಟ್ಲು, ಆರುನೂರು ಮೆಟ್ಲು ಹತ್ತಿದ್ದೀವಿ ಇಲ್ಲಿಗೆ. ಇವಾಗ ಮಧ್ಯೆ ಒಂದು ರೋಡ್ ಬರುತ್ತೆ ಇಲ್ಲಿ, ನಂದಿಗೆ ಹೋಗೋ ರೋಡ್ ಇದು. ಇವಾಗ ಅಷ್ಟು ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ಮಧ್ಯ ಎಲ್ಲ ಅಂಗಡಿಗಳು ಎಲ್ಲ ಐತೆ. ಹಾಂ ಸರಿ ಅಣ್ಣ.
ಶಿವಕುಮಾರ್ ಹೆಂಗಿತ್ತು?
ಏನ್ ಚೆನ್ನಾಗಿದೆ?
ಅವರು ಬಂದಿದ್ದಾರೆ
ಇಲ್ಲ ಆರುನೂರು ಆಯ್ತು, ಇನ್ನು ನಾನೂರು ಅಷ್ಟೇ ಗೈಸ್. ನಾನೂರು ಹತ್ತಿದ್ರೆ ಮುಗೀತು.
ಎನರ್ಜಿ ಜಾಸ್ತಿ ಅಲ್ಲ.
ಹೊಟ್ಟೆ ಚೂರು ಜಾಗಿಲ್ಲ.
ಜಾಗ ಇಲ್ವಾ?
ಏನು ಬೇಕು?
ಏನ್ ಬೇಕು ಏನ್ ಬೇಕು ಏನ್ ಬೇಕು ಅಂತವ್ರೆ.
ಉಸಿರು ಏನ್ ಬೇಕು?
ಹೊಟ್ಟೆಲ್ ಜಾಗ ಇದ್ರೆ ತಿನ್ಬೋದು, ಏನಿಲ್ಲ. ಅದನ್ನ ಕರ್ಸೋಣ ನಡಿ.
ಮೇಲೆ ಇನ್ನೊಂದು ಮೇಲೆ ಇನ್ನೊಂದು ರೌಂಡ್ ಪ್ರಸಾದ ಕೊಡ್ತಾರಂತೆ, ಸಾಕಾ?
ಏನು ಬೇಡ ಮಗ, ಸಾಕು. ಪ್ರಸಾದ ಪ್ರಸಾದ ತರ ತಿನ್ರು, ಗಡಿಗೆ ಗಟ್ಲೆ ಎಲ್ಲ.
ನಿನಗೆ ನೀನೇ ಹೇಳ್ಕೊತಾ ಇದೆಯಾ?
ತಿಂದ್ರ ಕಡೆ
ಗಗನ ಮಾತಾಡ್ತೇನೆ ಇಲ್ಲ ನೋಡಿ, ಸುಸ್ತಾಗ್ಬಿಟ್ಟೋಳೆ.
ಏ ಏನು ಹೇಳ್ತಾರ ಏನು ಹೇಳ್ತಾರ ಯಾವ ಸುತ್ತು
ಸುಸ್ತಾಗುತ್ತೆ, ಮಾ ಮಾತಾಡಿದ್ರೆ ಇನ್ನೂ ಸುಸ್ತಾಗುತ್ತೆ.
ಇಲ್ಲ ಸೋಲೇ ಇಲ್ಲ ಅಂತ ಅವತ್ತಾಡ್ತಿದ್ರಿ, ಇವತ್ತು ಉಸಿರೇ ಇಲ್ಲ.
ಹಾಂ ಎಂತ
ಅಯ್ಯೋ
ಮಾತಾಡಿದ್ರೆ ಇನ್ನೂ ಎನರ್ಜಿ ಖರ್ಚಾಗುತ್ತೆ.
ಹೌದಾ, ಅದಕ್ಕೆ ಮಾತಾಡ್ತಾ ಇಲ್ವಂತೆ ನೋಡಿ.
ಖರ್ಚಾಗ್ಬಿಡುತ್ತಾ? ಖರ್ಚಾಗಲಿ ತಾನೇ ಹೋಗೋದು.
ನಾವಾಗಲೇ ಬಂದ್ವಿ, ನಮ್ಮ ಅಪ್ಪ ಅಮ್ಮನಿಗೋಸ್ಕರ ವೇಟಿಂಗ್. ಅಲ್ಲಿ ಬರ್ತಾವ್ರೆ ನೋಡಿ ಇವಾಗ. ನಾವು ಇವಾಗ ನಂದಿ ರೀಚ್ ಆಗಿದ್ದೀವಿ. ಇಲ್ಲಿ ನಂದಿ ಇರೋದು. ಆಲ್ಮೋಸ್ಟ್ ಸೆವೆನ್ ಹಂಡ್ರೆಡ್ ಸ್ಟೆಪ್ಸ್ ಆಗಿದೆ. ಶುದ್ಧ ನೀರು ಕುಡಿಯೋ ನೀರು ಇಲ್ಲೇ ಇದೆಯಲ್ಲ,
ಬಾಟ್ಲಗ
ಎಲ್ಲ ಬೇಡವಾ?
ಹತ್ತ ಕಷ್ಟ
ಬೇಡ ಬನ್ನಿ ಅಲ್ಲೋಗಿ ನೋಡ್ಕೊಳ್ಳೋಣ. ಮೇಲೆ ಮೇಲೆ ಇರುತ್ತೆ.
ಮೇಲೂ ಇರುತ್ತೆ ಅಲ್ಲ ಏನು.
ಸುಮ್ಮನೆ ಯಾಕೆ ವ್ಯರ್ಥ ಮಾಡೋದು?
ಬನ್ನಿ ಅಲ್ಲಿ ಕುತ್ಕೊಳ್ಳೋಣ.
ಅಲ್ಲಿ ಹಾಕೋರೆ, ನೀರನ್ನು ವ್ಯರ್ಥ ಮಾಡಬೇಡಿ ಅಂತ.
ಹ್ಞೂ ಮಗ, ನಿಜ ನಿಜ.
ಸರಿ, ನಿಜ ಅದು. ನೀರು ಬೆಲೆ ಕೊಡ್ಬೇಕ.
ನಡೀರಿ ನಡೀರಿ. ನಂದಿ ಇದೆ ನೋಡಿ, ನಂದಿ ಪುರಾತನ ಕಾಲದ ಫೇಮಸ್ ನಂದಿ, ಚಾಮುಂಡಿ ಬೆಟ್ಟದ ನಂದಿ. ಇದು ತುಂಬ ಕಪ್ಪಾಗಿತ್ತು ಗೈಸ್. ಎಲ್ಲ ಪೂಜೆ ಮಾಡಿ ಅಭಿಷೇಕ ಮಾಡಿ ಕೊಬ್ಬರಿ ಇದರಿಂದೆಲ್ಲ ಇವಾಗ ಕ್ಲೀನ್ ಮಾಡಿದ್ದಾರೆ. ಸೊ ರಿಯಲ್ ಗ್ರನೈಟ್ ಸ್ಟೋನ್ ಕಾಣಿಸ್ತದೆ ನಿಮಗೆ ವೈಟಾಗಿ. ನೀವು ಫೋಟೋದಲ್ಲೆಲ್ಲ ಬ್ಲ್ಯಾಕ್ ನೋಡಿರ್ತೀರ, ಇದು ವೈಟ್ ನಂದಿ.
ಏನಂತೆ ಬ್ಲಾಕ್
ಅದೇ ಕ್ಲೀನ್ ಮಾಡಿಸಿದಂತೆ ಟು ತೌಸಂಡ್ ಟು ತೌಸಂಡ್ ಸೆವೆಂಟೀನಲ್ಲಿ ಕ್ಲೀನ್ ಮಾಡಿಸಿರೋದಂತೆ.
ಕ್ಲೀನ್ ಮಾಡೋದಂತ ಬ್ಲಾಕ್ ಆಯ್ತದೆ ಅಲ್ಲ.
Photo not here, please go to photo point.
ಹಾಂ, ಅದಕ್ಕೆ ಅದಕ್ಕೆ ವಿಡಿಯೋ ಮಾಡ್ತಿರೋದು ಶಿವಕುಮಾರ್, ಅದಕ್ಕೆ ಫೋಟೋ ತೆಗಿತಿಲ್ಲ ನಾನು.
ಅಲ್ಲ, ನಿಂಗೆ ತೋರಿಸಿದ್ ಕಣೋ, ನಾನು ನೀನು ಫೋಟೋ ಮಾಡ್ತಿ ತೆಗಿತಿದ್ಯಾ ಅಂತ ನಿನ್ನ ದೂಷಿಸ್ಲಿಲ್ಲ, ಇಲ್ಲಿದೆ
ಹಾಂ ಹಾಂ ಹಾಂ
ಇದನ್ನು ತೋರಿಸು ಅಂತ
ಅಂತ ತೋರಿಸಿದ್ದು.
ತೋರಿಸಿದ್ದ ನೀನು ಕೇಳೋದು ನಾವು ತಲ ಬರೀ ತಲಾಟೆ ಮಾಡ್ತೀರ ಶಿವಕುಮಾರ್.
ಅಲ್ಲಲ್ಲ, ಈಗ ನೀನು ವಿಡಿಯೋ ಮಾಡುವಂತಲ್ಲಿ ಕೇಳವ್ರ
ಸೈನ್ಸ್ ಸಿಸ್ಟಮ್
ನಾವು
ಆಡಿಯನ್ಸು?
ಸೈನ್ಸ್ ಸಿಸ್ಟಮ್
ಕೇಳೋರು ಕಣೋ.
ಮೊದಲನೇ ವಿಡಿಯೋ ಮಾಡ್ಬೇಕಾದ್ರೆ ಕೇಳಿದ್ರ ಯಾರು ನಿನ್ನ ಮಂಡಲ್ ಪೇಟೆ ಅಂತ ಮಾಡ್ತಿದ್ದಾರೆ?
ಇಲ್ಲ, ನೀನು ಮಾಡಿರೋದು.
ನನ್ನ ಕೈಲಿ ಯಾಕೆ ಕೊಟ್ಟಿದ್ರೆ ಬ್ಯಾಗ್ನೆಲ್ಲ?
ಶಿವಕುಮಾರ್ ನಮಗೆ ಸಹಾಯಕ್ಕೆ ನಾ ಕರ್ಕೊಂಬಂದಿದ್ದೀವಿ ಗೈಸ್. ಪಾಪ ಎಲ್ಲ ಬಾಟ್ಲು ಬ್ಯಾಗೆಲ್ಲ ಅವನ ಕೈಗೆ ಇಡಿಸ್ಬಿಟ್ಟವ್ರೆ, ಹತ್ತಕ್ಕಾಯ್ತಿಲ್ಲ ಅಂತ
ಈಗ
ಫಸ್ಟು ಇಲ್ಲಿಗೆ ಎಷ್ಟು ಕಾಯಿನ್ ಅಂಟು ಅಂಟಿಸಿಡೋರು ಬಗ್ಗಿ ಬಗ್ಗಿ.
ಹ್ಞೂ ಇದೆಲ್ಲ ಸುತ್ತಾಡಿ ನಾವು ಇಲ್ಲ
ಅವಾಗ ಎಣ್ಣೆ ಎಣ್ಣೆ ಆಗಿತ್ತು, ಇವಾಗ ಕ್ಲೀನ್ ಮಾಡ್ತಿದ್ದಾರೆ
ಕ್ಲೀನ್ ಮಾಡಿಸಿದ್ದಾರೆ ಅದೇನೆ.
ನಂದಿಗೆ ಅರಿಶಿಣ ಕುಂಕುಮ ಮತ್ತು
ನಂಬಿಕೆ
ಅರಿಶಿಣ ಮತ್ತು
ಹಚ್ಚಬಾರದು.
ಸುತ್ತಲೂ ಹಚ್ಚಬಾರದು.
ನೋಡಿ,
ಈಗ ಹೆಂಗೂ ಅಂತಾರೆ ಕೆಲವರು ಇಟ್ಟಾರೆ.
ಏ ನಿಂಗೆ ತೋರಿಸು ಅಂದ್ರೆ ಅವರು
ಅದಕ್ಕೆ ಇದೆಲ್ಲ ಹಾಕೋರೆ. ಹಾಂ, ಇಲ್ಲ ಅವಳು ಅವಳು ಹೇಳಿದ್ದು.
ಅವಳು ಅವಳು ಯಾಕೆ ತೋರಿಸಿದ್ಲು?
ಹಾಂ, ಇಲ್ಲ ಇಲ್ಲ, ಇದು ಇಂಪಾರ್ಟೆಂಟ್ ಮಾಹಿತಿ ಮಗ, ಅದು ಇಂಪಾರ್ಟೆಂಟ್.
ಅವಳನ್ನ ಕೇಳ್ದ ನೀನು? ಅದೇ ಅದು ಇಂಪಾರ್ಟೆಂಟ್ ಅಲ್ಲ.
ನಾವು ಫೋಟೋ ತೆಗಿತಾ ಇದ್ವಲ್ಲ, it's not important for us guys. ಎಂಟುನೂರು ಆಗಿದೆ, ಇನ್ನೂರು ಇದೆ ಅನ್ಸುತ್ತೆ ಅಷ್ಟೇ ಆಲ್ಮೋಸ್ಟ್.
ಹಾಂ, ಏನು ಕಮ್ಮಿ ಗೊತ್ತು ಬಂದ್ರಿ ನಾವು
ಡನ್. ಅಷ್ಟೊಂದು ಕಷ್ಟ ಆಗಲಿಲ್ಲ ನಮಗೆ, because ನಾವು ಮೊನ್ನೆ ತಾನೇ ಇಪ್ಪತ್ತು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡಿದ್ದೀವಿ ಅದಕ್ಕೆ.
ಹಾಂ
ಅದಕ್ಕೆ ಅಷ್ಟೊಂದು ಸುಸ್ತಾಗಿಲ್ಲ, ಬಟ್ ಸೆಕೆ ಇದೆ, ಬೇವತ್ಬಿಟ್ವಿ ತುಂಬ.
ಹೌದು, ನಾವು ಏನು ಮಗ ಕಳಬೇವರು, ಒಂದೆರಡು ಹೆಜ್ಜೆ ಹಾಕಿದ್ರೆ ಬೆವ್ರು ಬಂದ್ಬಿಡುತ್ತೆ.
ಹಾಂ ಹ್ಞೂ ಮಗ,
ಬೆವ್ರು ನೋಡ್ಕೊಂಡದ ಕಷ್ಟಪಟ್ಟಿದೀವಿ ಅನ್ನಂಗಿಲ್ಲ ನಾವು, ಹತ್ಬೇಕು.
ಹ್ಞೂ ಹತ್ತಬೇಕಷ್ಟೆ. Two hundred steps more.
ಓ ಅಪ್ಪ ಕೂರ್ತಾನೆ ಅಂತ ಒಯ್ತವ್ರೆ.
ನಾವಿವಾಗ ವ್ಯೂ ಪಾಯಿಂಟ್ ಹತ್ರ ರೀಚ್ ಆಗಿದ್ದೀವಿ. ಇಲ್ಲಿ ನಮ್ಮ ಆರಕ್ಷಕವರು ಬಿಡ್ತಾ ಇಲ್ಲ, ಹೋಗಂಗಿಲ್ವಂತೆ ಇವತ್ತು. ಮೂರು ದಿನ ಶುಕ್ರವಾರ ನೋ ಎಂಟ್ರಿ ಅಂತೆ, because crowd ಜಾಸ್ತಿಯಾಗಿ ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಬರೀ ಮೂರು ದಿನನೇ ಅಲ್ಲ, ಯಾವತ್ತೂ ಇಲ್ಲ ಇಲ್ಲಿ ಅಲೋ. ಆದರೆ ಯಾವಾಗಲೂ ಪಾಯಿಂಟ್ ಅಲ್ಲಿ.
ಅದೇ ಅದೇ ಯಾವಾಗಲೂ ಇಲ್ಲಿ ನೋಡ್ಕೊಳಕ್ಕಾಗಲ್ಲ, ಜನ ರಿಸ್ಕ್ ತೊಗೊಂಡು ಹೋಗ್ತಾರೆ.
ಜನ ಜಾಸ್ತಿ ಇರೋ ಟೈಮ್ನಲ್ಲಿ ಮಾತ್ರ ಬರ್ತೇವೆ.
ಹ್ಞೂ it's good sir, ಮಾಡಬೇಕಿದೆಲ್ಲ. ಇಲ್ಲಾಂದರೆ ನಮ್ಮ ಜನ ಅಲ್ಲಿ ಮೂರ್ನಾಲ್ಕು ಜನ ಬಿದ್ದಾಗ ನ್ಯೂಸಲ್ಲಿ ಬರ್ತಾರೆ ಅಷ್ಟೇ. ಹೋಯ್ತೀರಪ್ಪ?
ಹಾಂ, ಹೋಗ್ಬಾರ್ದು ಅಂತಾರಲ್ಲ, ಹೋಯ್ತೀನಿ ಅಂತ ನಾನೇ ಹೋಗುವಂತಾನೆ ಹೇಳ್ದು.
ಅಲ್ಲಿ ಹೇಳ್ತಾರೆ ಹೋಗ್ಬಾರ್ದು ಅಂತ, ಹೋಯ್ತೀರಪ್ಪ ಅಂತ ಬೇರೆ
ಬಟ್ ಹೋಗಂಗಿಲ್ಲ ಅಷ್ಟೇ ಇವಾಗ. ನಡ್ರಿ,
ನಾನು ಹೋಗಂಗಿಲ್ಲ, ಅವರು ಅವ್ರ ರೂಲ್ಸು.
ಇಡೀ ಮೈಸೂರು ಕಾಣಿಸುತ್ತೆ ಇಲ್ಲಿಂದ ನೋಡಿ.
ಬೇರೆ ಟೈಮ್ನಲ್ಲೂ ಅಷ್ಟೇ.
And finally we made it guys. ಸಾವಿರ ಮೆಟ್ಲು ನೋಡ್ಕೊಬಿಡಿ, ರೀಚ್ ಆಗಿದ್ದೀವಿ.
ಕರೆಕ್ಟಾಗಿ ಮುಕ್ಕಾಲು ಗಂಟೆ ತಗೊಂಡಿದೀವಿ.
ಹೌದಾ?
ಅದು ಐದು ನಿಮಿಷ ಹತ್ತು ಹತ್ತು ನಿಮಿಷ ಎಲ್ಲ ಐದೈದು ನಿಮಿಷ ರೆಸ್ಟ್ ಕೊಟ್ಟು ಕೂಡ.
ನಮ್ಮ ಮಮ್ಮಿಯಿಂದ ಕಾಲು ಗಂಟೆ ಲೇಟ್ ಆಗಿದೆ.
ಹಾಂ, ಇಲ್ಲ
ಏಯ್ ಪರವಾಗಿಲ್ಲ ಪರವಾಗಿಲ್ಲ. ನಾನು ಎಕ್ಸ್ಪೆಕ್ಟ್ ನಾನು ಒನ್ ಇವ್ರ ಜೊತೆ ಎಲ್ಲ ಒನ್ ಅವರ್ ಆಗತ್ತೆ ಅನ್ಕೊಂಡಿದ್ದೆ, ಪರವಾಗಿಲ್ಲ ಬೇಗ ಹತ್ತಿದ್ರು ಎಲ್ಲ.
ಹ್ಞೂ
ನಿಮ್ಮಷ್ಟು ಕೆಲಸ ಮಾಡಿಲ್ಲ ನಡೀರಿ ನಾವು.
ನಾ
ನಮ್ಮನ್ನ ಹಾಕೋದವ್ರು ಕಣೋ, ಜಿಮ್ ಹೋದ್ರು ನಿಂತ್ಕೊಂಡ್ ನಿಂತ್ಕೊಂಡ್ಬಿಡ್ರಲ್ಲ ಅಂತ.
ನಡ್ರಿ ನಡ್ರಿ, ನಮ್ಮ ನಾಟಕ. ಗೈಸ್ ಫೈನಲಿ ತಾಯಿ ಚಾಮುಂಡೇಶ್ವರಿ ಗೋಪುರ ಹತ್ರ ರೀಚ್ ಆಗಿದ್ವಿ. ನೋಡಿ ರಶ್ ಹೆಂಗಿದೆ.
ಹೇಳಿ ಹೇಳೀಗ
ನಾವು ಯಾವ ಕಡೆ ಹೋಗ್ಬೇಕು ಏನಂತ ಇನ್ನೂ ಡಿಸೈಡ್ ಮಾಡಿಲ್ಲ, ನೋಡೋಣ ಹೆಂಗೆ ದರ್ಶನ ಆಗುತ್ತೆ ಅಂತ. ಆ್ಯಂಡ್ ಗೈಸ್ ನಾವಿವಾಗ ಸರದಿ ಸಾಲ ಎಂಟ್ರಿ ಆಗಿದ್ದೀವಿ.
ನೋಡಿ.
ಇವತ್ತು ಆ್ಯಕ್ಚುಲಿ ನಾವು ಆ ಟೈಮ್ ಬಂದಿದ್ದೀವಿ, ಅಷ್ಟು ರಶ್ ಇಲ್ಲ ಇಲ್ಲಿ ನೋಡಿ, ಆರಾಮಾಗಿ ದರ್ಶನ ಆಗ್ತಿದೆ. ನಾವೇನಾದ್ರು ಬ ತುಂಬ ಮಾರ್ನಿಂಗು ಇಲ್ಲ ತುಂಬ ಲೇಟ್ ಈವ್ನಿಂಗ್ ಬಂದಿದ್ರೆ ತುಂಬ ರಶ್ ಇರೋದು. ಸೊ ಈಗ ನಾವು ಆರಾಮಾಗಿ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡ್ಬೋದು. ಬನ್ನಿ ನಿಮಗೂ ತೋರಿಸ್ತೀನಿ. ನೀವು ಅಲ್ಲಿ ಅಲ್ಲ ಮುಂದೆ ಇಲ್ಲಿ ರಶ್ ಇಲ್ಲ, ಅಲ್ಲಿ ಗರ್ಭಗುಡಿ ಹತ್ರ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಫೈನಲಿ ಇಲ್ಲಿಗೆ ರೀಚ್ ಆಗಿದ್ದೀವಿ. ಒಳಗಡೆ ಆರಾಮಾಗಿ ದರ್ಶನ ಆಗುತ್ತೆ.
ನೀರು ನೀರ್ ಬರ್ತದಂತೆಲ್ಲ ಕಬಿನಿದು ಅಲ್ಲಿ ಬಿಡ್ತಾರಲ್ಲ ನೀರ್ ಬರ್ತದೆ.
ನೀವೆಲ್ಲ ನಮ್ಮ ಚಾನಲ್ ನೋಡ್ಕೊಬಿಡಿ ಗೈಸ್. ಎಲ್ಲಿರೋರೆಲ್ಲ ನೋಡಿ, ನಮ್ಮ ನಾರ್ತ್ ಕರ್ನಾಟಕ ಎಲ್ಲ ನೋಡ್ತಾರೆ. ನೀವೆಲ್ಲ ಇಲ್ಲಿಗೆ ದರ್ಶನ ಮಾಡೋಕ್ಕೆ ಬರೋಕ್ಕಾಗಲ್ಲ. ಸೊ ನಮ್ಮ ಚಾನಲ್ ಮುಖಾಂತರ ನೀವು ಗುರುವಾರದ ವರ್ಧಂತಿ ಚಾಮುಂಡೇಶ್ವರಿ ನೋಡ್ಬೋದು. ಅಲ್ಲಿ ಒಳಗಡೆ ವೀಡಿಯೋ ಮಾಡೋಕ್ಕಾಗಲ್ಲ ಆಬ್ವಿಯಸ್ಲಿ. ಟ್ರೈ ಮಾಡ್ತೀನಿ ಎಷ್ಟಾಗುತ್ತೆ ಅಲ್ಲಿ ತನಕ. ಒಳಗಡೆ ಎಂಟ್ರಿ ಆದ್ವಿ ಗೈಸ್. ಇದು ಚಾಮುಂಡೇಶ್ವರಿ.
ಏ ಸಂಪಿಗೆ ಮರದ ಬಗ್ಗೆ ಕೇಳಿದ್ದೀರಾ?
ಕೇಳಿಲ್ಲ.
ನೂರು ವರ್ಷ ಹಳೇದಂತೆ ಸಂಪಿಗೆ ಮರ.
ಹಾಂ,
ಎಷ್ಟು ವರ್ಷ
ನೂರು ವರ್ಷ ಹಳೇದು.
ನೂರು ವರ್ಷ ಹಳೆದಂತೆ ಸಂಪಿಗೆ ಮರ.
ಸೆಂಚುರಿ
ಈಗ ಯಾವ್ದೋ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದೆ. ಮಹಾರಾಜನ ಇದನ್ನ ಚಿನ್ನದ ತೊಟ್ಲಲ್ಲಿ ಚಿನ್ನದ ಹಗ್ಗ ಇದನ್ನೆಲ್ಲ ಹಾಕಿ ಚೈನ್ ಹಾಕಿ ತೂಗಿದ್ದಂತೆ.
ಸಂಪಿಗೆ ಮರ ಇಲ್ಲೇ ಹೇಳಿ ಜೋರಾಗಿ.
ಮಹಾರಾಜ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಯಾರೋ ನೂರು ವರ್ಷದ ಹಿಂದೆ ಇದೇ ಸಂಪಿಗೆ ಮರದಲ್ಲಿ ಅವತ್ತು ನಾಮಕರಣ ಮಾಡಿ ಚಿನ್ನದ್ದು
ಹ್ಮ್
ಚಿನ್ನದ್ದು.
ಅವ್ರದ್ದು
ಹಾಂ,
ತೊಟ್ಟಿಲು ಆ ಥರ. ಇವಾಗೆಲ್ಲ ಹೆಂಗೆ ಇದು ಬೆಳ್ಳಿದೆಲ್ಲ ಯೂಸ್ ಮಾಡ್ತಾರೆ, ಅವಾಗ ಹಂಗೆ ಚಿನ್ನದೆಲ್ಲ ಇದು ಮಾಡಿ ಇದು ನೂರು ವರ್ಷದ ಹಳೆ ಸಂಪಿಗೆ ಮರ ಅಂತ.
ಚೆನ್ನಾಗಿ ನಂಗೆ ಗೊತ್ತೇ ಇರಲಿಲ್ಲ ಸಂಪಿಗೆ ಮರ ಅಂತ, ಇವತ್ತೇ ಗೊತ್ತಾಗಿದ್ದು.
ಇವರೇ ನಮ್ ಗೈಡು, ಇವತ್ತಿನ ಗೈಡು. ಇವ್ರ ಹೆಸರು ಶಿವರಂಜನಿ ಅಂತ. ಎಲ್ಲಿಂದ
ದರ್ಶನ ಆಯ್ತು ಗೈಸ್, ನಿಮ್ಗೇನು ತೋರ್ಸೋಕ್ಕಾಗಿಲ್ಲ, ಒಂಚೂರು ಫೋನ್ ಯೂಸ್ ಮಾಡೋಂಗಿಲ್ಲ.
ಫುಲ್ಲು ರಶ್ ಗೈಸ್, ತಳ್ತಾ ಇದಾರೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅವರು, ಪೊಲೀಸ್ ಅವರು ಎಲ್ಲ.
ಎರಡೇ ಮೂರು ಒಂದು ಹತ್ತು ಸೆಕೆಂಡ್ ದರ್ಶನ ಆಯ್ತೇನೋ ಅಷ್ಟೇ, ತಳ್ಬಿಟ್ರು ನೋಡಿ. ಎಲ್ಲ ವಿಸಿಲ್ ಹೊಡಿತಾರೆ ಹೋಗಿ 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 ಅಂತ.
ವಿಡಿಯೋದಲ್ಲಿ ಹಂಗೆಲ್ಲ ತಗೊಳಕ್ ಬಿಡಲ್ಲ ಮಗ, ಎಲ್ಲ ಕಷ್ಟಪಟ್ಟು ಬಂದು ಇಲ್ಲೇ ದರ್ಶನ ಮಾಡ್ಲಿ ಅಂತ.
ನೋಡಿ ನೋಡಿ, let's go.
ಬನ್ನಿ
ನಡ್ರಿ ನಡ್ರಿ ನಡ್ರಿ. ನೋಡಿ ಗೈಸ್, ರಶ್ ಇವತ್ತು ಗುರುವಾರ ಎಷ್ಟಿದ್ದಾರೆ, ಶುಕ್ರವಾರ ಇನ್ನೂ ಇರ್ತಾರೆ. ಇದು ನಮ್ಮ ನೂರು ವರ್ಷ ಹಳೇ ಸಂಪಿಗೆ ಮರ. ಎಷ್ಟು ದೊಡ್ಡದು ನೋಡಿ ಸಂಪಿಗೆ ಮರ. ಉಚಿತ ಪ್ರಸಾದ ಕೊಡ್ತಾರೆ ಗೈಸ್ ಎಲ್ಲರಿಗೂ. Sir thank you sir. ಏನಮ್ಮ ಇದು ಲಾಡುನಾ? ಇಲ್ಲ ನಂದಿನಿ ಗೋಧಿ ಲಾಡು ನಾಲ್ಕು.
ನಂಗೆ ನಾಲ್ಕು ಲಾಡು ಕೊಡು.
ಏನು ಇಷ್ಟ ಬಂದಂಗೆ ಕೊಡ್ತಾರಾ? ಕೈ ಕೈ ತುಂಬ ಕೊಡ್ತಾರೆ.
ಕೈ ತುಂಬ ಕೊಡ್ತಾರೆ ಕಣೋ.
ಓ ಶಿವಕುಮಾರ್ ನೋಡಿ ಎಂಟು ಕೊಟ್ಟವ್ರೆ.
ಅಲ್ಲ, ಇವತ್ತು ದೇವಿ ಏ ದೇವಿ ಹುಟ್ಟಿದಬ್ಬ ಅಲ್ವಾ, ಅದಕ್ಕೆ ಸ್ವೀಟು.
ನಾನು ನೋಡಪ್ಪ ಎರಡೇ. ಓ ಹೌದಾ, ಮಗ ಹುಡ್ದಬ್ಬಕ್ಕೆ ಸಿಹಿ ಹಂಚ್ತವ್ರೆ. ಇದು ಚಾಮುಂಡೇಶ್ವರಿ ನಮಗೆ ಬರ್ತಡೇ ಕಳ್ಸ್ಕೊಟ್ಟಿರೋದು ಗೈಸ್, ಗೋಧಿ ಲಾಡು. ಇವತ್ತು ವರ್ಧಂತಿ ಅಂತ ಕೊಡ್ತಾ ಇರೋದಲ್ವಾ? ಇವತ್ತು ವರ್ಧಂತಿ ಅಂತ ನಮಗೆ ಮಾತ್ರ ಸಿಕ್ಕಿರೋದು ಗೈಸ್. ಇದು ಹೆಂಗೆ ಸ್ಕೂಲಲ್ಲಿ ಕೊಡ್ತಾರಲ್ಲ ಮಗ ಬರ್ತಡೇ ದಿನ, ಅದ್ ನೆನಪಾಯ್ತೈತೆ ನನಗೆ.
ಒಂದ್ ಕೊಟ್ರೆ ಎಲ್ ಸಾಲ್ತದೆ ಅಂತ ಕೈ ಕೈ ತುಂಬ ಕೊಡ್ತಾರೆ ಕಣೋ.
ನಮ್ಮ ಚಾಮುಂಡಿ ತಾಯಿ ಉತ್ಸವ ಮೂರ್ತಿ ಇದು. ಅಲ್ಲಿಂದ ನಿಮಗೆ ಆಚೆ ಸ್ಕ್ರೀನ್ ಹಾಕಿದ್ದಾರೆ, ಅದು ವೀಡಿಯೋಗೆ ಲೈನ್ ಲೈನ್ ಥರ ಕಾಣ್ತಾ ಇದೆ. ನಾವು ಆಚೆ ಎಕ್ಸಿಟ್ ಆದ್ವಿ. ನಂದಿನಿಯವರ ಗೋಧಿ ಗೋಧಿ ಲಡ್ಡು ಸಿಕ್ಕಿದೆ ನಮಗೆ ಪ್ರಸಾದ, ಚೆನ್ನಾಗಿದೆ. ನಿಲ್ಲಕ್ಕೆ ಬಿಡ್ತಾ ಇಲ್ಲ ಇಲ್ಲಿ, ಹೋಗಿ ಹೋಗಿ ಅಂತ ತಳ್ತಾವ್ರೆ ಗೈಸ್.
ದೇವಸ್ಥಾನಕ್ಕೆ ಬಂದು ಏನಾದ್ರೂ ಸೇವೆ ಮಾಡ್ಬೇಕು ಅಂತ ಅವ್ರು ಕರೆದ್ರು, ಅದಕ್ಕೆ ಹ್ಞೂ ದೇವ್ರೇ ಸೇವೆ ಮಾಡಿ ಅಂತ ಕರ್ಸ್ಕೊಂಡವ್ರೆ. ಸೊ ಚೀಲ ಎತ್ಕೊಂಡು ಹೋಗ್ತಾ ಇದ್ದಾರೆ, ಚೀಲ ಎತ್ಕೊಂಡು ಹೋಗಿ ಇಡ್ತಾ ಇದ್ದಾರೆ ಅಲ್ಲಿಗೆ. ನಾಳೆ ಪ್ರಸಾದಕ್ಕಂತ ಇದು, ನಾಳೆ ಕಡೆ ಆಷಾಢ ಶುಕ್ರವಾರ ಆಗಿರೋದ್ರಿಂದ. ಎಷ್ಟು ಕಷ್ಟಪಡ್ದವ್ರು ನೋಡಿ. ಮಾ ಡ್ರೈ ಫ್ರೂಟ್ಸಾ ಹಂಗೆ ಒಂದ್ ಚೀಲ ನಾವು ತಗೊಳ. ನೋಡಿ ಇಲ್ಲಿ ಗೋಡನ್ ಎಲ್ಲ ಗೋಡನ್ನಿಗೆ ಇಡ್ತಾ ಇದ್ದಾರೆ. ಹೋಗಮ್ಮ ಇಡು.
ಡ್ರೈ ಫ್ರೂಟ್ಸ್ ಬೇಕು ಅಂದರೆ ನಾಳೆ ಬನ್ನಿ ಗೈಸ್, ಶುಕ್ರವಾರ ಬೆಟ್ ಏನೋ ಮೆಟ್ಲತ್ಕೊ ಬನ್ನಿ ಸಿಗುತ್ತೆ.
ಆ, ಶುಕ್ರವಾರ ಮಾತ್ರ ಕೊಡೋದಂತೆ. ಇವತ್ತು ನಾವು ಹತ್ತು ಮೆಟ್ಲತ್ಕೊಂಡ್ ಬಂದಿದ್ದೀವಿ,
ಅಂದರೆ ನೀವು ಇವತ್ತು ನೋಡ್ತಾ ಇರ್ತೀರಾ, ಇವತ್ತು ಬರ್ಬೇಕು ನೀವೀಗ.
ನಾವು ಮೆಟ್ಲತ್ಕೊಂಡ್ ಬಂದಿದ್ದೀವಿ, ನಮಗೆ ಡ್ರೈ ಫ್ರೂಟ್ ಸಿಕ್ಕಿಲ್ಲ because ಅದು ಶುಕ್ರವಾರ ಮಾತ್ರ ಕೊಡೋದು. ಪ್ರಸಾದನೂ ಕೊಟ್ಬಿಟ್ಟವ್ರೆ, ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ ಪ್ರಸಾದನೂ ಕೊಟ್ಟಿದ್ದಾರೆ. ಡ್ರೈ ಫ್ರೂಟ್ಸ್ ನಾಳೆ ಸಿಗ್ಬೇಕಾಗಿದ್ದು ನಾವು ಇವತ್ತು ಬಂದಿದ್ದೀವಲ್ಲ ಅಂತ ನಮಗೆ ಸಿಕ್ಕೈತೆ.
ಕಷ್ಟಪಟ್ಟು ಸಿಕ್ಕಿದೆ, ಮೆಟ್ಲತ್ತಿದ್ದು ನಾವು, ಅದಕ್ಕೆ ನಮ್ಗೆ ಕೊಟ್ಟವ್ರು.
ಆ, ಬಾದಾಮಿ ಒಂದು ಇಲ್ಲ ಗೈಸ್, ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ, ಒಣ ಖರ್ಜೂರ.
ಏನಿದೆ? ಹಾಂ, ಓಹೋ, ನಮ್ಮಪ್ಪನ ವಸೂಲಿ ಮಾಡ್ಕೊಂಡವ್ರು ಗೈಸ್. ಶಿವಕುಮಾರನು ಇಸ್ಕೊಬಂದವನೆ, ಬೆವರು ಹರಿಸಿರೋದಕ್ಕೆ ಪ್ರತಿಫಲ.
ಕಷ್ಟಪಟ್ಟ ಪ್ರತಿಫಲ
ಏ, ಆಯ್ತು ಸಾಕು ನಮಗೆ.
ಪ್ರತಿಫಲ ಎಲ್ಲಾದ್ರೂ ಪರವಾಗಿಲ್ಲ ಮಗ, ಸೇವೆ ಮಾಡಕ್ಕೆ ಚಾನ್ಸ್ ಸಿಕ್ತಲ್ಲ.
ಯಾವ ಯಾವ ಕಲಾಕ್ಷೇತ್ರ ನೀವು ನಾಟಕ ಆಡೋದು?
ರವೀಂದ್ರ ಕಲಾಕ್ಷೇತ್ರ
ಯಾರೋ ಡಿಚ್ಚಿ ಹೊಡೆದ್ಬಿಟ್ಟವ್ರಲ್ಲ ಪಾಪ,
ಮಗ. ಅಲ್ಲಿ ಬೂಟ ಎತ್ಕೋಗು ಅಂದ್ರೆ ಎತ್ಕೋಗಲ್ಲ ಅಂದ್ರೆ ಡಿಚ್ಚಿ ಹೊಡೆದ್ಬಿಡು ಎತ್ತಿತ್ತು ಕೈಲಿ.
ಉಳ್ದು ಬಿದ್ಬಿಟ್ಟ ಶಿವಕುಮಾರ್ ಗೈಸ್ ಅಲ್ಲಿಂದ ಮೇಲಿಂದ. ಪಾಪ ಶಿವಕುಮಾರ್ಗೆ ಗಾಯ ಆಗಿ ರಕ್ತ ದಾನ ಎಲ್ಲ ಮಾಡ್ತಾನೆ ಗೈಸ್. ಓಹೋ, ಇವರ ಸಂಕಷ್ಟ ನೋಡಕ್ಕಾಯ್ತಿಲ್ಲ ಗೈಸ್, ಇಳಿದ್ಬಿಟ್ಟು ಕಾಲ್ ನಡುಕ್ತಾವೆ ಕೋಳಿ ತರ. ಶಿವಕುಮಾರ್ ಕಾಲ್ ನಡುಕ್ತಾವ?
ಒಸಿ ಮಾಡು ಅಂದ್ರೆ ಇಷ್ಟು ಮಾಡ್ತಾನೆ.
ಅದೇ.
ಏನಿಲ್ಲ ಮಗ, ಸಮಾಜ ಸೇವೆ ಮಾಡ್ತಿದ್ವಿ.
ಓಕೆ ಗೈಸ್, ಬೈಲಿ ಗಗನಶ್ರೀ, ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಸೂಪರ್ ಆಗಿತ್ತು, ಆರಾಮಾಗಿ ದರ್ಶನ ಆಯ್ತು, ಆರಾಮಾಗಿ ಹತ್ತಿದ್ವಿ,
ಹ್ಞೂ ಅಕ್ಕ ಆಕ್ಸೆಂಟ್ ಸೂಪರ್ ಆಗಿತ್ತು,
ಏ, ಈ
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು.
ಕಡೆ ಬಾ.
ದರ್ಶನ ಎಲ್ಲ ಹೆಂಗಾಯ್ತು?
ಆ ಕಡೆ ಕಾಣಲ್ಲ
ಚೆನ್ನಾಗಾಯ್ತು.
ನಮಗೆಲ್ಲ ಈಸಿಯಾಗಾಯ್ತು ಗೈಸ್.
ಹೇಳು.
ನೀವು ಇವತ್ತು ನೋಡ್ತಾ ಇರ್ತೀರಾ, ಇವತ್ತು ಆಷಾಢ ಶುಕ್ರವಾರ ಮುಗಿತಾ ಇರುತ್ತೆ. ತಾಯಿ ಚಾಮುಂಡೇಶ್ವರಿ ನಮಗೆಲ್ಲ ಒಳ್ಳೇದು ಮಾಡಲಿ. ನೋಡಿ ಇವಾಗಾದ್ರೆ ಬನ್ನಿ ದರ್ಶನ ಮಾಡ್ಬಿಡಿ.
ಹಾ, ಯಾರಿಗೆಲ್ಲ ಆಗುತ್ತೆ ಸಂಜೆನಾದ್ರೂ ಬಂದ್ ದರ್ಶನ ಮಾಡಿ, ಕೊನೆ ಆಷಾಢ.
ಬಾ ಶಿವ, ಈ ಕಡೆ. ಶಿವ, ಈ ಕಡೆ ಬಾ. ಎಲ್ಲ ಚೆನ್ನಾಗಿದೆ ದರ್ಶನ. ಬಂದು ನೋಡಿ, ನಮಗೂ ಚೆನ್ನಾಗಿ ದರ್ಶನ ಆಯಿತು.
ಎಸ್,
ಚಾಮುಂಡಿ ಆಂಜನೇಶ್ವರ ಆಶೀರ್ವಾದ ಇರಲಿ, ಒಳ್ಳೇದು ಮಾಡಲಿ.
ಎಲ್ಲರಿಗೂ ಒಳ್ಳೇದು ಮಾಡಲಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಎಂಡ್ ಮಾಡ್ತೀವಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. ಬಾಯ್.